ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಒಂದು ಪುಟಾಣಿ ಪದ್ಯ. ಇದನ್ನು ಕೇಳಿದರೆ ಮಕ್ಕಳಿಗೆಲ್ಲರಿಗೂ ಇಷ್ಟವಾಗುತ್ತೆ. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು. ಇಂದು ಮನೆಯಲ್ಲಿ ನಮ್ಮದೇ ರಾಜ, ನಮ್ಮದೇ ಇಷ್ಟದ ತಿನಿಸು. ಇಂದು ಮನೆಯಲ್ಲಿ ನಮ್ಮದೇ ರಾಜ, ನಮ್ಮದೇ ಇಷ್ಟದ ತಿನಿಸು. ಏನೇ ಕೇಳಿದರು ಕೊಡಿಸಿ ಬಿಡುವರು, ಏನೇ ಕೇಳಿದರು ಕೊಡಿಸಿ ಬಿಡುವರು, ಮಾಡಿಕೊಳ್ಳರು ಮುನಿಸು, ಮಾಡಿಕೊಳ್ಳರು ಮುನಿಸು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು. ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ. ಶಾಲೆಗೂ ಸಡಗರ ಬಂದಿದೆ ಇಂದು, ಓದಿಗೆ ಬ್ರೇಕು ಬಿದ್ದಿದೆ. ಆಟ ಓಟ ಹಾಡು ಕುಣಿತ, ಆಟ ಓಟ ಹಾಡು ಕುಣಿತ ನಮಗೆ ಹಿಗ್ಗನು ತಂದಿದೆ, ನಮಗೆ ಹಿಗ್ಗನು ತಂದಿದೆ. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಮ್ಮ ಅಪ್ಪ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು. ನಾಳೆಯ ಕಥೆಯು ನಮಗೂ ಗೊತ್ತು, ಮತ್ತದೇ ಬೈಗುಳ ಸ್ವರವು. ನಾಳೆಯ ಕಥೆಯು ನಮಗೂ ಗೊತ್ತು, ಮತ್ತದೇ ಬೈಗುಳ ಸ್ವರವು. ಇಂಥ ಚಾನ್ಸನ್ನು ಬಿಡುವೆವು ನಾವು, ಇಂಥ ಚಾನ್ಸನ್ನು ಬಿಡುವೆವು ನಾವು. ಮಜಾ ಮಾಡಿ ದಿನ ಕಳೆಯುವವು, ಮಜದಲ್ಲಿ ಈ ದಿನ ಕಳೆಯುವೆವು. ನಮ್ಮದೇ ದಿನ, ನಮ್ಮದೇ ದಿನ, ಮಕ್ಕಳ ದಿನವಿಂದು. ಅಪ್ಪ ಅಮ್ಮ ಮೇಡಮ್ ಮೇಷ್ಟ್ರು ಬೈಯದ ದಿನವಿಂದು, ಮಕ್ಕಳ ದಿನವಿಂದು.